ಮೂಡಾ ಕೇಸಿನಲ್ಲಿ ಸಿದ್ದರಾಮಯ್ಯ ತಪ್ಪಿತಸ್ಥರಾದರೆ ಈ ತಪ್ಪಿನಲ್ಲಿ ಸಕ್ರಿಯವಾಗಿ ಶಾಮೀಲಾಗಿದ್ದ ಅಂದಿನ ಮೂಡಾ ಅಧ್ಯಕ್ಷರು, ಆಯುಕ್ತರು ಹಾಗೂ ರಾಜ್ಯ ನಗರಾಭಿವೃದ್ಧಿ ಸಚಿವರು ಕೂಡ ತಪ್ಪಿತಸ್ಥರೇ. ಅನುಮತಿಯ ವಿರುದ್ಧ ನ್ಯಾಯಾಲಯದ ಕದ ಬಡಿದು ಹಂಗಾಮಿ ಪರಿಹಾರವನ್ನು ಕೂಡ ಈಗ ಸಿದ್ದರಾಮಯ್ಯ ಪಡೆದಿದ್ದಾರೆ. ಬಡ್ಡಿ ಸಹಿತ ಜಮೀನಿನ ಬೆಲೆ 62 ಕೋಟಿ ರೂಪಾಯಿಯನ್ನು ಕೊಟ್ಟರೆ ನಿವೇಶನಗಳನ್ನು ವಾಪಸ್ ನೀಡಲು ಸಿದ್ಧ ಎಂದು ಮುಖ್ಯಮಂತ್ರಿಯವರು ಇತ್ತೀಚೆಗೆ ಹೇಳಿದ್ದರು. ಈ ಕೀಳು ಉದ್ದೇಶಕ್ಕಾಗಿ ಶಾಸಕರ ಖರೀದಿ, ಹುಸಿ ಕೇಸುಗಳ ಹೂಡಿಕೆ, ಪ್ರತಿಪಕ್ಷಗಳನ್ನು ಒಡೆದು ಹೋಳು ಮಾಡುವಿಕೆ, IT, ED, CBI ದಾಳಿಗಳ ಬೆದರಿಕೆ, ಆಮಿಷ ಮುಂತಾದ ಹತ್ತಾರು ಅಡ್ಡದಾರಿಗಳನ್ನು ಕೇಂದ್ರ ಸರ್ಕಾರ ಹಿಡಿದಿದೆ. ನಮಸ್ಕಾರ ವೀಕ್ಷಕರೇ, eedina.comಗೆ ಸ್ವಾಗತ. ನಾನು ಶರಣು ಚಕ್ರಸಾಲಿ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ನಿವೇಶನ ಹಂಚಿಕೆ ಪ್ರಕರಣ ಸಂಬಂಧ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಕಾನೂನು ಕ್ರಮ ಜರುಗಿಸಲು ರಾಜ್ಯಪಾಲ Thawar Chand Gehlot ಅವರು ಅನುಮತಿ ನೀಡಿದ್ದಾರೆ. ಗೆಹ್ಲೋಟ್ ಅವರ ಈ ನಡೆ ರಾಜ್ಯದ ಚುನಾಯಿತ ಸರ್ಕಾರವನ್ನು ಅಭದ್ರಗೊಳಿಸುವ ಷಡ್ಯಂತ್ರ ಎಂದು ಸಿಎಂ ಸಿದ್ದರಾಮಯ್ಯ ಅವರು ಗಂಭೀರವಾಗಿ ಆರೋಪಿಸಿದ್ದಾರೆ. ಅನುಮತಿಯ ವಿರುದ್ಧ ನ್ಯಾಯಾಲಯದ ಕದ ಬಡಿದು ಹಂಗಾಮಿ ಪರಿಹಾರವನ್ನು ಕೂಡ ಈಗ ಸಿದ್ದರಾಮಯ್ಯ ಪಡೆದಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿಯವರಿಗೆ ಭೂ ಪರಿಹಾರ ರೂಪದಲ್ಲಿ ಹಂಚಿಕೆ ಮಾಡಬೇಕಾಗಿದ್ದ 2 ನಿವೇಶನಗಳ ಬದಲು 14 ನಿವೇಶನಗಳನ್ನು ನೀಡಲಾಗಿದೆ ಎಂಬ ಆರೋಪವಿದೆ. ಈ ಆರೋಪ ಕುರಿತಂತೆ ಸಿದ್ದರಾಮಯ್ಯ ಮೇಲೆ ಕಾನೂನು ಕ್ರಮ ಜರುಗಿಸಲು ರಾಜ್ಯಪಾಲರು ಅನುಮತಿ ನೀಡಿದ್ದಾರೆ. ಪಾರ್ವತಿಯವರ ಅಣ್ಣ ಮಲ್ಲಿಕಾರ್ಜುನ ಸ್ವಾಮಿಯವರು 3 ಎಕರೆ 16 ಗುಂಟೆ ಜಮೀನನ್ನು ಖರೀದಿಸಿ ತಮ್ಮ ತಂಗಿಗೆ ದಾನ ರೂಪದಲ್ಲಿ ನೀಡಿದ್ದರು. ಆದರೆ ಈ 14 ನಿವೇಶನಗಳ ಹಂಚಿಕೆ BJP ಸರ್ಕಾರದ ಅವಧಿಯಲ್ಲಿ ಕಾನೂನು ಪ್ರಕಾರವೇ ನಡೆದಿದೆ. BJPಯವರೇ ಅಂದು ಮೂಡಾದ ಸದಸ್ಯರಾಗಿದ್ದರು. ಬಡ್ಡಿ ಸಹಿತ ಜಮೀನಿನ ಬೆಲೆ 62 ಕೋಟಿ ರೂಪಾಯಿಯನ್ನು ಕೊಟ್ಟರೆ ನಿವೇಶನಗಳನ್ನು ವಾಪಸ್ ನೀಡಲು ಸಿದ್ಧ ಎಂದು ಮುಖ್ಯಮಂತ್ರಿಯವರು ಇತ್ತೀಚೆಗೆ ಹೇಳಿದ್ದರು. ಇಂತಹ ಪ್ರಕರಣದ ನಿಷ್ಪಕ್ಷಪಾತ ತನಿಖೆ ಆಗಬೇಕು. ಆದರೆ ಚುನಾಯಿತ ಸರ್ಕಾರವನ್ನು ಉರುಳಿಸುವ ರಾಜಕೀಯ ದಾಳವಾಗಿ ಬಳಕೆಯಾಗುವುದನ್ನು ಒಪ್ಪಲಾಗದು. ನ್ಯಾಯಾಂಗ ತನಿಖೆಗೆ ರಾಜ್ಯ ಸರ್ಕಾರ ಈಗಾಗಲೇ ಆದೇಶ ಕೂಡ ಹೊರಡಿಸಿದೆ. ರಾಜ್ಯ Congress ಸರ್ಕಾರವನ್ನು ಕೆಡವಿ BJPಯನ್ನು ಅಧಿಕಾರದಲ್ಲಿ ಕೂರಿಸಲು ಈ ಪ್ರಕರಣ ಬಳಸಿಕೊಳ್ಳುತ್ತಿರುವುದು ನಿಚ್ಚಳವಾಗಿ ಕಂಡುಬರುತ್ತಿದೆ. ರಾಜ್ಯಪಾಲರ ಅನುಮತಿಯ ಬೆಳವಣಿಗೆ ಈ ಬುಡಮೇಲು ಷಡ್ಯಂತ್ರದ ತಲೆ ಬೆರಳು ತೋರಿದೆ. ದೆಹಲಿ, ಜಾರ್ಖಂಡ, ಮಹಾರಾಷ್ಟ್ರದ ಸಾಲಿಗೆ ಇದೀಗ ಕರ್ನಾಟಕವೂ ಸೇರಿದೆ. ಕರ್ನಾಟಕದಲ್ಲಿ ಹಿತ್ತಲ ಬಾಗಿಲ ಮೂಲಕ ಅಧಿಕಾರಕ್ಕೆ ಬಂದಿದ್ದ BJP ಇತ್ತೀಚಿನ ವಿಧಾನಸಭಾ ಚುನಾವಣೆಯಲ್ಲಿ ನಿರ್ಣಾಯಕವಾಗಿ ಸೋಲನುಭವಿಸಿತು.
ಅಂದಿನಿಂದಲೇ Congress ಸರ್ಕಾರವನ್ನು ಬುಡಮೇಲು ಮಾಡುವ ದುಷ್ಟ ಆಟಕ್ಕೆ ಶುರು ಮಾಡಿಕೊಂಡಿತು. ಸಿದ್ದರಾಮಯ್ಯ ಅವರ ಮೇಲೆ ವ್ಯಕ್ತಿಗತ ಹಗೆ ಸಾಧಿಸಿರುವ JDS ನಾಯಕತ್ವವು BJP ಜೊತೆ ಕೈ ಜೋಡಿಸಿದೆ. ರಾಜ್ಯಪಾಲರನ್ನು ಕೇಂದ್ರ ಸರ್ಕಾರ ನೇಮಕ ಮಾಡುತ್ತದೆ. ಹೀಗಾಗಿ ರಾಜ್ಯಪಾಲರು ಸಂವಿಧಾನವನ್ನು ಮತ್ತು ಕಾನೂನನ್ನು ಎತ್ತಿ ಹಿಡಿಯಬೇಕು. ತಾವು ಅಧಿಕಾರ ವಹಿಸಿಕೊಳ್ಳುವ ರಾಜ್ಯದ ಜನರ ಯೋಗಕ್ಷೇಮಕ್ಕೆ ತಮ್ಮ ಸೇವೆಯನ್ನು ಮುಡಿಪಾಗಿಡಬೇಕು. ಹೀಗೆ ಅಧಿಕಾರ ಸ್ವೀಕಾರಕ್ಕೆ ಮುನ್ನ ಅವರು ಶಪಥ ಸ್ವೀಕರಿಸಬೇಕು. ಸಂವಿಧಾನದ 159ನೇ ಅನುಚ್ಛೇದದಲ್ಲಿ ರಾಜ್ಯಪಾಲರ ಪ್ರಾಥಮಿಕ ಕರ್ತವ್ಯವನ್ನು ಗೊತ್ತು ಮಾಡಲಾಗಿದೆ. ಆದರೆ ಬಹುತೇಕ ರಾಜ್ಯಪಾಲರು ಈ ಸಂವಿಧಾನ ನಿಷ್ಠೆಯನ್ನು ಗಾಳಿಗೆ ತೂರಿದ್ದಾರೆ. ತಮ್ಮನ್ನು ನೇಮಕ ಮಾಡುವ ಕೇಂದ್ರ ಸರ್ಕಾರದ ಗುಲಾಮರಂತೆ ವರ್ತಿಸುತ್ತಿದ್ದಾರೆ. ಈ ಬೆಳವಣಿಗೆಯು ಸಹಕಾರಿ ಒಕ್ಕೂಟ ತತ್ವಕ್ಕೆ ಕೊಡಲಿ ಪೆಟ್ಟನ್ನು ಕೊಟ್ಟಿದೆ. ಕೇಂದ್ರ ಮತ್ತು ರಾಜ್ಯಗಳ ನಡುವಣ ಸೌಹಾರ್ದ ಸಂಬಂಧವನ್ನು ಮತ್ತಷ್ಟು ಗಾಢವಾಗಿ ಕದಡತೊಡಗಿದೆ. ಯಡಿಯೂರಪ್ಪ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಲು ಅಂದಿನ Congress ಹಿನ್ನೆಲೆಯ ರಾಜ್ಯಪಾಲ HR Bharadwaj ಅನುಮತಿ ನೀಡಿಕೆ, ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಕಾನೂನು ಕ್ರಮ ಜರುಗಿಸಲು ಇಂದಿನ BJP ಹಿನ್ನೆಲೆಯ ರಾಜ್ಯಪಾಲ Thawar Chand Gehlot ಅವರ ಅನುಮತಿ ನೀಡಿಕೆಯ ನಡುವೆ ಸಾಕಷ್ಟು ವ್ಯತ್ಯಾಸವಿರುವುದನ್ನು ಗಮನಿಸಬಹುದು. ಯಡಿಯೂರಪ್ಪ ಅವರ ಸಂಬಂಧ ಭಾರದ್ವಾಜ್ ಅನುಮತಿ ನೀಡುವ ಹೊತ್ತಿಗೆ ಯಡಿಯೂರಪ್ಪ ಅವರನ್ನು ಕರ್ನಾಟಕ ಲೋಕಾಯುಕ್ತ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅವರು ಅಕ್ರಮ ಗಣಿಗಾರಿಕೆಯ ದೋಷಿ ಎಂಬ ವರದಿಯನ್ನು ನೀಡಿರ್ತಾರೆ. ಯಡಿಯೂರಪ್ಪ ಅವರ ಮೇಲೆ ಕ್ರಿಮಿನಲ್ ಕಾನೂನು ಕ್ರಮ ಜರುಗಿಸಬೇಕೆಂದು ಲೋಕಾಯುಕ್ತ ನೀಡಿದ್ದ ಶಿಫಾರಸು ಅದಾಗಿತ್ತು. 2011ರ ಆಗಸ್ಟ್ ತಿಂಗಳಲ್ಲಿ ನೀಡಿದ್ದ ತಮ್ಮ ಈ ಅನುಮತಿಯಲ್ಲಿ ಕರ್ನಾಟಕ ಲೋಕಾಯುಕ್ತರ ವರದಿಯ 22ನೇ ಅಧ್ಯಾಯದಲ್ಲಿ ಈ ಅಂಶಗಳನ್ನು ಭಾರದ್ವಾಜ್ ನಿಚ್ಚಳವಾಗಿ ಉಲ್ಲೇಖಿಸಿದ್ದರು. ಸಿದ್ದರಾಮಯ್ಯ ಅವರ ಮೇಲಿನ ಆರೋಪಗಳು ಇನ್ನೂ ಆರೋಪದ ಹಂತದಲ್ಲಿಯೇ ಇವೆ. ಪೂರ್ವಭಾವಿ ತನಿಖೆ ಕೂಡ ನಡೆದಿಲ್ಲ. ಯಡಿಯೂರಪ್ಪರು ರಾಜೀನಾಮೆ ನೀಡಿ ಜೈಲಿಗೆ ಹೋಗಬೇಕಾಗಿ ಬಂದಿತ್ತು. ಮೂಡಾ ಕೇಸಿನಲ್ಲಿ ಸಿದ್ದರಾಮಯ್ಯ ತಪ್ಪಿತಸ್ಥರಾದರೆ ಈ ತಪ್ಪಿನಲ್ಲಿ ಸಕ್ರಿಯವಾಗಿ ಶಾಮೀಲಾಗಿದ್ದ ಅಂದಿನ ಮೂಡಾ ಅಧ್ಯಕ್ಷರು, ಆಯುಕ್ತರು ಹಾಗೂ ರಾಜ್ಯ ನಗರಾಭಿವೃದ್ಧಿ ಸಚಿವರು ಕೂಡ ತಪ್ಪಿತಸ್ಥರೇ. ಅವರೆಲ್ಲ BJPಗೆ ಸೇರಿದ್ದವರು ಎಂಬುದನ್ನು ಗಮನಿಸಬಹುದು. ಅವರ ಮೇಲೆ ಕಾನೂನು ಕ್ರಮ ಜರುಗಿಸಲು ರಾಜ್ಯಪಾಲರು ಯಾಕೆ ಅನುಮತಿ ನೀಡಲಿಲ್ಲ ಎಂಬುದು ಕೂಡ ಈಗ ಸದ್ಯದ ಪ್ರಶ್ನೆ. ರಾಜ್ಯಪಾಲರು ಅನುಮತಿ ನೀಡಿಕೆಯಲ್ಲಿ ನೇರವಾಗಿ ಪಕ್ಷಪಾತಿ ಧೋರಣೆ ಅನುಸರಿಸಿದ್ದಾರೆ. ಈ ಮಾತಿಗೆ 2023ರಷ್ಟು ಇತ್ತೀಚಿನ ಪ್ರಕರಣವೇ ಸ್ಪಷ್ಟ ನಿರ್ದೇಶನ. 2006ರಲ್ಲಿ ಮುಖ್ಯಮಂತ್ರಿಯಾಗಿದ್ದಾಗ HD Kumaraswamy ಅವರು ಅಕ್ರಮ ಗಣಿಗಾರಿಕೆಗೆ ಅನುವು ಮಾಡಿದ್ದ ಆರೋಪದ ಮೇರೆಗೆ ಅವರ ಮೇಲೆ ಕಾನೂನು ಕ್ರಮಕ್ಕೆ ಅನುಮತಿ ನೀಡಬೇಕೆಂದು ಕರ್ನಾಟಕ ಲೋಕಾಯುಕ್ತ 2023ರ ನವೆಂಬರ್ ತಿಂಗಳಲ್ಲಿ ರಾಜ್ಯಪಾಲರ ಅನುಮತಿಯನ್ನು ಕೋರಿರುತ್ತೆ. 2013 ಮತ್ತು 2017ರ ಲೋಕಾಯುಕ್ತ ವರದಿಗಳನ್ನು ಆಧರಿಸಿ ವಿಶೇಷ ತನಿಖಾ ತಂಡವೊಂದನ್ನು ರಚಿಸಲಾಗಿತ್ತು. ಆದರೆ ಕುಮಾರಸ್ವಾಮಿ ಮತ್ತಿತರೆ ಮೂವರು BJP ಮಂತ್ರಿಗಳ ವಿರುದ್ಧ ಭ್ರಷ್ಟಾಚಾರದ ಆರೋಪಗಳ ತನಿಖೆಗೆ ಅನುಮತಿ ಕೋರಿರುವ ಬೇಡಿಕೆಗಳಿಗೆ ರಾಜ್ಯಪಾಲರು ಈವರೆಗೂ ಅನುಮತಿಯನ್ನೇ ನೀಡಿಲ್ಲ. ಒಂದು ಕೇಸನ್ನು ಹೈಕೋರ್ಟ್ ರದ್ದು ಮಾಡಿದೆಯಾದರೂ ಮತ್ತೊಂದರ ಸುಪ್ರೀಂ ಕೋರ್ಟ್ ಆದೇಶಿತ ತನಿಖೆ ಈಗ ಜಾರಿಯಲ್ಲಿದೆ. ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯಡಿ 17/A section ಅಡಿಯಲ್ಲಿ ಕೇವಲ ಪೊಲೀಸ್ ಅಧಿಕಾರಿಯೊಬ್ಬರಿಂದ ಸಿದ್ದರಾಮಯ್ಯವರ ಮೇಲಿನ ಆರೋಪಗಳ ವಿಚಾರಣೆಗಷ್ಟೇ ರಾಜ್ಯಪಾಲರ ಅನುಮತಿ ಸೀಮಿತವಾಗಿಲ್ಲ. 2023ರ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆಯ 218ನೇ ಸೆಕ್ಷನ್ ಪ್ರಕಾರ ಯಾವುದೇ ನ್ಯಾಯಾಲಯವು ಯಾವುದೇ ತನಿಖೆ ಅಥವಾ ವಿಚಾರಣೆ ಇಲ್ಲದೆ ಕೇವಲ ತನ್ನ ಮುಂದಿರುವ ಸಾಕ್ಷ್ಯಗಳನ್ನಷ್ಟೇ ಆಧರಿಸಿ ನೇರವಾಗಿ ಆಪಾದನೆಯನ್ನು ವಿಚಾರಣೆಗೆ ಅಂಗೀಕರಿಸಬಹುದು. ರಾಜ್ಯಪಾಲರ ಅನುಮತಿಯಲ್ಲಿ ಈ ಅಂಶವೂ ಸೇರಿದೆ ಎಂದು ಕಾನೂನು ತಜ್ಞರು ಹೇಳುತ್ತಿದ್ದಾರೆ. ಇದು ನಿಜವೇ ಆಗಿದ್ದಲ್ಲಿ ರಾಜ್ಯಪಾಲರ ಉದ್ದೇಶ ಅಪ್ಪಟ ದುರುದ್ದೇಶಪೂರಿತ ಎಂಬ ಅನುಮಾನ ಮತ್ತಷ್ಟು ಗಟ್ಟಿಯಾಗಲಿದೆ. ಪ್ರತಿಪಕ್ಷಗಳಿಗೆ ಸೇರಿದ ರಾಜ್ಯ ಸರ್ಕಾರಗಳನ್ನು ಕೆಡವುವುದು, ಅಸ್ಥಿರಗೊಳಿಸುವುದು ಮೋಶಾಕೂಟದ ಅಧಿಕೃತ ಪ್ರಣಾಳಿಕೆಯೇ ಆಗಿ ಹೋಗಿದೆ. ಕಳೆದ 10 ವರ್ಷಗಳ ದರ್ಪ ದಬ್ಬಾಳಿಕೆಯ ಆಡಳಿತದಲ್ಲಿ ಮೋದಿ ಸರ್ಕಾರ ಬುಡಮೇಲು ಮಾಡಿರುವ, ಅಪಹರಿಸಿರುವ ರಾಜ್ಯ ಸರ್ಕಾರಗಳ ದೊಡ್ಡ ಪಟ್ಟಿಯೇ ಉಂಟು. ಈ ಕೀಳು ಉದ್ದೇಶಕ್ಕಾಗಿ ಶಾಸಕರ ಖರೀದಿ, ಹುಸಿ ಕೇಸುಗಳ ಹೂಡಿಕೆ, ಪ್ರತಿಪಕ್ಷಗಳನ್ನು ಒಡೆದು ಹೋಳು ಮಾಡುವಿಕೆ, IT, ED, CBI ದಾಳಿಗಳ ಬೆದರಿಕೆ, ಆಮಿಷ ಮುಂತಾದ ಹತ್ತಾರು ಅಡ್ಡದಾರಿಗಳನ್ನು ಕೇಂದ್ರ ಸರ್ಕಾರ ಹಿಡಿದಿದೆ. ಮಹಾರಾಷ್ಟ್ರದಲ್ಲಿ ಶರದ್ ಪವಾರ್ ಅವರ NCP ಮತ್ತು ಉದ್ಧವ್ ಠಾಕ್ರೆ ಅವರ ಶಿವಸೇನೆ ಪಕ್ಷಗಳನ್ನು ಬೆದರಿಕೆ, ಆಶಯ, ಆಮಿಷಗಳಿಂದಲೇ ಹೋಳು ಮಾಡಿ ಮಹಾವಿಕಾಸ್ ಅಗಾಡಿ ಮೈತ್ರಿ ಸರ್ಕಾರವನ್ನು ಕೆಡವಿತು ಎಂಬ ಆರೋಪ ಮೋಶ ಕೂಟಕ್ಕಿದೆ. ಮೊನ್ನೆಯ ಲೋಕಸಭಾ ಚುನಾವಣೆಯಲ್ಲಿ ಮಹಾರಾಷ್ಟ್ರದ ಮತದಾರರು BJP ಯ ಈ ದುರುಳ ಕೃತ್ಯವನ್ನು ಘನವಾಗಿ ದಂಡಿಸಿದ್ದಾರೆ. ವಿಧಾನಸಭಾ ಚುನಾವಣೆಯಲ್ಲಿ ಘೋರ ಸೋಲಿನ ಗೋಡೆ ಬರಹವನ್ನು ಮಹಾರಾಷ್ಟ್ರ ಮತದಾರರು ಬರೆದಿದ್ದಾರೆ. BJP ಯ ಜಂಗಾಬಲವೇ ಉಡುಗಿ ಹೋಗಿದೆ. ಹೀಗಾಗಿಯೇ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಗಳನ್ನು ಕಾನೂನು ಸುವ್ಯವಸ್ಥೆಯ ಕುಂಟು ನೆಪವೊಡ್ಡಿ ಈಗ ಮುಂದೂಡಲಾಗಿದೆ. ಇದು ನಾಚಿಕೆಗೇಡಿನ ನಡೆ. ಮಹಾರಾಷ್ಟ್ರದ ಕಾನೂನು ಸುವ್ಯವಸ್ಥೆ ಪರಿಸ್ಥಿತಿ ಜಮ್ಮು ಕಾಶ್ಮೀರಕ್ಕಿಂತಲೂ ಹೆಚ್ಚು ಕೆಟ್ಟಿದೆ ಎಂಬುದು ಅಪ್ಪಟ ಸುಳ್ಳು. ಮುಖ ಮರೆಸಿಕೊಳ್ಳಲು BJP ಗೆ ಎಡೆ ಇಲ್ಲ. ಆದರೆ ಅದಕ್ಕೆ ಯಾವ ಲಜ್ಜೆಯೂ ಇಲ್ಲ. ಮೂರು ಬಿಟ್ಟವರು ಊರಿಗೆ ದೊಡ್ಡವರು ಎನಿಸಿಕೊಂಡಂತೆ BJP ನಡೆದುಕೊಳ್ಳುತ್ತಿದೆ. ದೆಹಲಿಯಲ್ಲಿ ಆಮ್ ಆದ್ಮಿ ಪಾರ್ಟಿಯನ್ನು ಒಡೆಯಲು ಮೋಶಾಕೂಟ ತುಳಿಯದೇ ಉಳಿಸಿರುವ ಅಡ್ಡದಾರಿ ಒಂದೂ ಇಲ್ಲ. ದಶ ದಿಕ್ಕುಗಳಿಂದ ದಾಳಿ ನಡೆಸಿದೆ. ಕೇಂದ್ರೀಯ ಏಜೆನ್ಸಿಗಳನ್ನು ಚೂಬಿಟ್ಟಿದೆ. ಕಾಯ್ದೆಗೆ ತಿದ್ದುಪಡಿ ತಂದು ದೆಹಲಿಯ ಉಪರಾಜ್ಯಪಾಲರಿಗೆ ಸೂಪರ್ ಪವರ್ ನೀಡಿ ಮೆರೆಸಿದೆ. ತನ್ನ ಮೇಲೆ ಹೂಡಿರುವ ಎಲ್ಲ BJP ಬ್ರಹ್ಮಾಸ್ತ್ರಗಳು ಮತ್ತು ಕುಟಿಲ ತಂತ್ರಗಳಿಗೆ ಈವರೆಗೆ ಮಣ್ಣು ಮುಕ್ಕಿಸಿ ಹೋರಾಡಿದ್ದಾರೆ ಕೇಜ್ರಿವಾಲ್ ಅವರು. ಜಾರ್ಖಂಡ ಮುಖ್ಯಮಂತ್ರಿ ಹೇಮಂತ್ ಸೊರೇನ್ BJP ಯ ಪರವಾಗಿ ಬಗ್ಗಲಿಲ್ಲ. ಅವರನ್ನು ಭೂ ಹಗರಣದ ಹುಸಿ ಮೊಕದ್ದಮೆ ಮೇಲೆ ಸಿಲುಕಿಸಿ 5 ತಿಂಗಳ ಕಾಲ ಜೈಲಿನಲ್ಲಿಡಲಾಯಿತು. ಅವರ ಮೇಲಿನ ಆಪಾದನೆಗೆ ಆಧಾರವೇ ಇಲ್ಲ ಎಂದು ಜಾರ್ಖಂಡ್ ಹೈಕೋರ್ಟ್ ತೀರ್ಪು ನೀಡಿದ ನಂತರ ಸೊರೇನ್ ಅವರನ್ನು ಇತ್ತೀಚೆಗೆ ಜಾಮೀನಿನ ಮೇಲೆ ಬಿಡುಗಡೆ ಮಾಡಬೇಕಾಯಿತು.
ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರನ್ನು ಅಬಕಾರಿ ಹಗರಣದ ಆಪಾದನೆಯಡಿ ಬಂಧಿಸಿ 5 ತಿಂಗಳುಗಳೇ ಉರುಳಿದು ಹೋಗಿವೆ. ಇದೇ ಆಪಾದನೆ ಮೇರೆಗೆ ದೆಹಲಿಯ ಉಪಮುಖ್ಯಮಂತ್ರಿ ಮನೀಶ್ ಸಿಸೋಡಿಯಾ ಅವರನ್ನು 17 ತಿಂಗಳ ಕಾಲ ಜೈಲಿನಲ್ಲಿ ಇರಿಸಲಾಗಿತ್ತು. ಸುಪ್ರೀಂ ಕೋರ್ಟಿನ ತಪರಾಕಿಯ ನಂತರ ವಾರದ ಹಿಂದಷ್ಟೇ ಅವರನ್ನು ಬಿಡುಗಡೆ ಮಾಡಲಾಗಿದೆ. ಇದೇ ಆಪಾದನೆ ಮೇರೆಗೆ ಆಪ್ ರಾಜ್ಯಸಭಾ ಸದಸ್ಯ ಸಂಜಯ್ ಸಿಂಗ್ ಅವರನ್ನು ಕೂಡ ಬಂಧಿಸಲಾಗಿತ್ತು. ಸುಪ್ರೀಂ ಕೋರ್ಟ್ ಜಾಡಿಸಿದ ನಂತರ ವಿಧಿ ಇಲ್ಲದೆ ಜಾಮೀನಿನ ಮೇಲೆ ಬಿಡುಗಡೆ ಮಾಡಬೇಕಾಯಿತು. ರಾಜ್ಯ Congress ನಾಯಕ DK Shivakumar ಅವರನ್ನು ತನ್ನತ್ತ ಸೆಳೆದುಕೊಳ್ಳುವ ಪ್ರಯತ್ನಗಳೆಲ್ಲವೂ BJP ಪಾಲಿಗೆ ವಿಫಲವಾಗಿವೆ. ಶಿವಕುಮಾರ್ ಮೇಲಿನ ಕೇಸುಗಳು ಬಿದ್ದು ಹೋಗಿವೆ. ಅವರು ಬಿಡುಗಡೆಗೆ ಮುನ್ನ 48 ದಿನಗಳ ಕಾಲ ದೆಹಲಿಯ ತಿಹಾರ್ ಜೈಲು ವಾಸ ಅನುಭವಿಸಬೇಕಾಗಿ ಬಂದಿತ್ತು. ಮಹಾರಾಷ್ಟ್ರದಲ್ಲಿ ಪ್ರತಿಪಕ್ಷಗಳ ಮುಂಚೂಣಿ ನಾಯಕರನ್ನು ಹುಸಿ ಕೇಸುಗಳ ಹುರಿನಲ್ಲಿ ಸಿಕ್ಕಿಸಿ ಬಂಧಿಸುವ ಹುನ್ನಾರಗಳು ಇನ್ನೂ ಜಾರಿಗೆ ಬಂದಿಲ್ಲ. ತಮ್ಮನ್ನು 2 ಅವಧಿಗೆ ನಿಚ್ಚಳ ಬಹುಮತದಿಂದ ಮತ್ತು ಮೂರನೆಯ ಸಲ ಊರುಗೋಲುಗಳ ಸಹಿತ ಆರಿಸಿರುವುದನ್ನು ಮೋದಿಯವರು ಜನಾದೇಶ ಎಂದು ಬಣ್ಣಿಸುತ್ತಿದ್ದಾರೆ. ಅವರ ವ್ಯಾಖ್ಯಾನ ಸರಿಯಾಗೇ ಇದೆ. ಆದರೆ ಪ್ರತಿಪಕ್ಷಗಳ ಸರ್ಕಾರಗಳು ಕೂಡ ಜನಾದೇಶದ ಪ್ರಕಾರವೇ ಅಸ್ತಿತ್ವಕ್ಕೆ ಬಂದಿರುತ್ತವೆ. ತಮ್ಮ ಆಯ್ಕೆ ಜನಾದೇಶ, ಆದರೆ ಪ್ರತಿಪಕ್ಷಗಳ ಆಯ್ಕೆಯೂ ಕೂಡ ಜನಾದೇಶವೇ. ತಮಗೊಂದು ಅಳತೆಗೋಲು, ಪ್ರತಿಪಕ್ಷಗಳ ಸರ್ಕಾರಗಳಿಗೆ ಮತ್ತೊಂದು ಅಳತೆಗೋಲು, ಈ ಥರ ಬಳಸುವುದು ಅಪ್ಪಟ ಆಷಾಢಭೂತಿತನ. ತಾವು ಆರಿಸಿರುವ ಸರ್ಕಾರಗಳನ್ನು ಬುಡಮೇಲು ಮಾಡುತ್ತಿರುವ ಮೋಸ ಕೃತ್ಯಗಳ ಕುರಿತು ಜನವಿರೋಧ ಈಗಾಗಲೇ ಪ್ರಕಟವಾಗಿದೆ. ಮುಂಬರುವ ದಿನಗಳಲ್ಲಿ ಈ ಜನವಿರೋಧ ಇನ್ನಷ್ಟು ಬಲವಾಗಲಿದೆ. ಈಗಲೂ ಪಾಠ ಕಲಿಯದಿದ್ದರೆ ಜನ ನೇರವಾಗಿ ನಿಚ್ಚಳವಾಗಿ ಪಾಠ ಕಲಿಸಲಿದ್ದಾರೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.